ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಎಂಬತ್ತ ನಾಲ್ಕು. ಇವತ್ತಿನ ವಿಷಯ ಜಿ ಎಸ್ ಟಿ ಬಗ್ಗೆ, ಅಂದರೆ ಗೂಡ್ಸ್ ಆ್ಯಂಡ್ ಸರ್ವಿಸಸ್ ಟ್ಯಾಕ್ಸ್. ಈ ಗೂಡ್ಸ್ ಮತ್ತು ಸರ್ವಿಸಸ್ ಟ್ಯಾಕ್ಸ್ನಲ್ಲಿ ಸರಕು ಮತ್ತು ಸೇವೆ ಮೊನ್ನೆ ಕೇಂದ್ರ ಸರ್ಕಾರ ಸ್ವಲ್ಪ ಪ್ರಮಾಣದ ಸುಧಾರಣೆಯನ್ನು ಮಾಡಿದೆ. ಅದರಲ್ಲಿ ನಲವತ್ತೆಂಟು ಸಾವಿರ ಕೋಟಿ ಕೇಂದ್ರ ಸರ್ಕಾರಕ್ಕೆ ಲಾಸ್ ಆಗ್ತದೆ ಅಂತಕ್ಕಂಥ ವಿಚಾರ ಬಂದಿದೆ. ಆ ಲಾಸ್ ಆಗಿರೋದು ಇದೆಯಲ್ಲ, ಅದು ಗ್ರಾಹಕರಿಗೆ ಉಳಿತಾಯ ಆಗಬೇಕು. ಗ್ರಾಹಕರು ಯಾರಿಲ್ಲಿ? ವಿಶೇಷವಾಗಿ ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಅದು ಲಾಭ ಆಗಬೇಕು. ಈ ಕಾರ್ಪೊರೇಟರ್ಗಳಿಗೆ, ಶ್ರೀಮಂತರಿಗೆ ಆಗಬಾರ್ದು, ನಂಬರ್ ಒನ್. ನಂಬರ್ ಟೂ ಅಂತ ಹೇಳಿದರೆ, ರಾಜ್ಯ ಸರ್ಕಾರದ್ದು ಕೂಡ ಅದರ ಬಗ್ಗೆ ಒಂದು ಅಧಿಕಾರ ಇರ್ತದೆ. ಅದು ಎಷ್ಟರ ಮಟ್ಟಿಗೆ ಇಳಿಸ್ತದೆ ಮತ್ತು ಏರಿಸ್ತದೆ ಅಂತಕ್ಕಂಥ ವಿಚಾರ ಗೊತ್ತಾಗಲ್ಲ. ನಂತರ ನಮ್ಮ ಮಾರ್ಕೆಟ್ ಸಿಸ್ಟಮ್ನಲ್ಲಿ ಈ ಪ್ರೈಸಸ್ ರೆಗ್ಯುಲೇಷನ್, ಅಂದರೆ ಈ ಬೆಲೆಯ ನಿಯಂತ್ರಣ ಮಾಡ್ತಕ್ಕಂಥ ಸಿಸ್ಟಮು ಬಹಳ ವೀಕ್ ಇದೆ, ಅದು ದುರ್ಬಲವಾಗಿದೆ. ಅದನ್ನು ದುರುಪಯೋಗ ಮಾಡಿಕೊಂಡು ವ್ಯಾಪಾರಸ್ಥರು ತಮ್ಮ ಎಮ್ ಎಮ್ ಆರ್ ಪಿಗಳನ್ನು, ಅಂದರೆ ಮ್ಯಾಕ್ಸಿಮಮ್ ರಿಟೇಲ್ ಪ್ರೈಸಸ್ಗಳನ್ನು ಜಾಸ್ತಿ ಮಾಡ್ಕೊಂಡ್ಬಿಡ್ತಾರೆ. ಆವಾಗ ಜಿ ಎಸ್ ಟಿ ಪೊಸಿಷನ್ ಏನು ಅಂತಕ್ಕಂಥ ವಿಚಾರ ಬರ್ತದೆ. ಆ ದೃಷ್ಟಿನಲ್ಲಿ ಇನ್ಶೂರೆನ್ಸ್ ಸೆಕ್ಟರಿಗೆ ಮತ್ತು ಕೆಲವು ಸೆಕ್ಟರ್ಗಳಿಗೆ ಸ್ವಲ್ಪ ಉಸಿರಾಟದ ತೊಂದರೆ ಇಲ್ಲ. ಆದರೂ ಕೂಡ ಈ ಇದೇನಿದೆ ಯಾವುದು ಅಲ್ಟಿಮೇಟ್ಲಿ ಆ ರೆವೆನ್ಯೂ ಮೂಲಕ, ಬರೇ ಕ ಟ್ಯಾಕ್ಸ್ ಜಾಸ್ತಿ ಮಾಡುವುದರ ಮೂಲಕನೇ ಒಂದು ಸಿಸ್ಟಮು ಅಥವಾ ಒಂದು ದೇಶ ಶ್ರೀಮಂತ ಆಗಬಾರ್ದು. ಅಲ್ಟಿಮೇಟ್ಲಿ ಜಿ ಡಿ ಪಿ ಜಾಸ್ತಿ ಆಗೋದು ಸರ್ಕಾರದ ವತಿಯಿಂದ ಕೇವಲ ಇಪ್ಪತ್ತು ಪರ್ಸೆಂಟು, ಸುಮಾರು ಅರವತ್ತೈದು ಎಪ್ಪತ್ತು ಎಪ್ಪತ್ತು ಎಂಬತ್ತು percent G D P improve ಆಗೋದು ಜನಸಾಮಾನ್ಯರಿಂದ. ಅವರ ಕೊಳ್ಳುವ ಶಕ್ತಿ ಜಾಸ್ತಿ ಆಗಬೇಕು, ಅವರು ಹೆಚ್ಚು ಖರ್ಚು ಮಾಡಬೇಕು, ಆವಾಗ ಮಾತ್ರ ಜಿ ಡಿ ಪಿ ಏರ್ತದೆ. ಇಲ್ಲದಿದ್ದರೆ ಜಿ ಡಿ ಪಿ ಏರಲ್ಲ. ಆ ದೃಷ್ಟಿಯಲ್ಲಿ ಎಂಥ ಬ ಏನು ರಿಫಾರ್ಮೇಷನ್ ಆದರೂ ಕೂಡ ಗ್ರಾಹಕರನ್ನು ಉದ್ದೇಶವಾಗಿಟ್ಕೊಂಡು, ಒಂದು ದೃಷ್ಟಿಯಲ್ಲಿಟ್ಕೊಂಡು ರಿಫಾರ್ಮೇಷನ್ಸ್ಗಳು ಅಥವಾ ನಮ್ಮ ಟ್ಯಾಕ್ಸ್ ರಿಫಾರ್ಮೇಷನ್ ಇರ್ಬೋದು, ಬೇರೆ ಯಾವುದೇ ಥರದ ರಿಫಾರ್ಮೇಷನ್ಗಳು ಆಗಬೇಕು ಅಂತಕ್ಕಂಥ ವಿಚಾರದಲ್ಲಿ ಎರಡು ಮಾತಿಲ್ಲ. ದಯಮಾಡಿ ಇದನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ನಮಸ್ತೆ.